ಬೆಳಗ್ಗೆ ಎದ್ದಾಳ್ಬೇಕಾದ್ರೆ ಕಷ್ಟ ಅನ್ಸುತ್ತೆ, ಎದ್ದ ಮೇಲೆ ಎಲ್ಲ ಕೆಲಸಗಳು ಬೇಗ ಆಗ್ಬಿಟ್ರೆ ಫುಲ್ಲು ರಿಲ್ಯಾಕ್ಸ್ ಆಗುತ್ತೆ ಅಲ್ವಾ. ಇನ್ನು ಇವತ್ತು ಬ್ರೇಕ್ಫಾಸ್ಟ್ಗಂತೂ ಸಿಂಪಲ್ ಆಗಿ ಟೊಮೊಟೊ ಬಾತ್ನ ಪ್ರಿಪೇರ್ ಮಾಡ್ಕೊಂಡೆ. ಟೀ ಕಾಫಿಗೆ ಏನಾದರೂ ಅಡಿಕ್ಟ್ ಆಗಿಬಿಟ್ರೆ ಲೈಫ್ ಹಿಂಗೆ ಇರುತ್ತೆ, ನಂದು ಕೂಡ ಹಿಂಗೆ ಇದೆ ಪರಿಸ್ಥಿತಿ. ನಮ್ಮನೇಲಂತೂ ಟೊಮೊಟೊ ಬಾತ್ಗೆ ಪಲಾವ್ಗೆ ಕಾಂಬಿನೇಷನ್ ಆಗಿ ಮೊಸರು ಬಜ್ಜಿ ಇಲ್ಲ ಅಂತಂದ್ರೆ ಮಾಡಿರೋ ಅಡುಗೆನ ನಾನೇ ರಿಪೀಟ್ ರಿಪೀಟ್ ಆಗಿ ತಿನ್ಬೇಕಾಗತ್ತೆ. ನಾನಂತೂ ಡೈಲಿ ಆದ್ರೂ ಅಕೇಶನ್ಸ್ ಬಂದ್ರು ಫೆಸ್ಟಿವಲ್ಸ್ ಬಂದ್ರು ಸಿಂಪಲ್ ಮೇಕಪ್, ಒಂದೇ ಮೇಕಪ್, ಒಂದೇ ಹೇರ್ ಸ್ಟೈಲ್ಸ್. ನೀವು ಕೂಡ ನಂತರನೇ ಇದ್ದೀರಾ? ಬನ್ನಿ ಕಾಮೆಂಟ್ ಸೆಕ್ಷನ್ ಅಲ್ಲಿ ಮಾತಾಡೋಣ. Video is interesting, please watch full video. Hi, hello, ನಮಸ್ತೆ, welcome back to our YouTube channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. I hope ನೀವೆಲ್ಲ ಕೂಡ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇದು ಬಂದು ವೆಡ್ನೆಸ್ಡೇ ವ್ಲಾಗ್ ಆಗಿರುತ್ತೆ. ನಾನಂತೂ ಇವತ್ತು ಎಷ್ಟೊತ್ತಿಗೆ ಎದ್ದಿದ್ದೀನಿ ಹೇಳಿ? ಫೈವ್ ತರ್ಟಿಗೆ ಎದ್ದಿದ್ದೀನಿ. ಅಪ್ಪ ಖುಷಿ ಆಗ್ಬಿಡ್ತು. ಯೂಶಲಿ ನಾನಂತೂ ಫೈವ್ ಫಾರ್ಟಿ ಫೈವ್ ಇಲ್ಲ ಅಂತಂದರೆ ಸಿಕ್ಸ್ಗೆ ಎದ್ದೊಳ್ತೀನಿ. ಇವತ್ತು ಫೈವ್ ತರ್ಟಿಗೆ ಎದ್ದಿದ್ದೀನಿ, ಅದಕ್ಕೆ ಖುಷಿ ಆಯಿತು. ಆ್ಯಂಡ್ ಬ್ಲಾಗ್ ಮಾಡಬೇಕಂದ್ರೆ ಹಾಫ್ ಆನ್ ಅವರ್ ಬಿಫೋರೇ ಎದ್ದೇಳಬೇಕು, ಇಲ್ಲ ಅಂತಂದರೆ ಬ್ಲಾಗ್ ಮಾಡೋಕ್ಕಾಗೋದೇ ಇಲ್ಲ. ವಿತೌಟ್ ಬ್ಲಾಗ್ ಆದರೆ ನಾನು ಸಿಕ್ಸ್ ತರ್ಟಿಗೆ ಎದ್ದರೂ ಕೂಡ ನಾನು ಮ್ಯಾನೇಜ್ ಮಾಡ್ಕೊತೀನಿ. ಬ್ಲಾಗ್ ಮಾಡಬೇಕು ಅಂದರೆ ಕಂಪಲ್ಸರಿ ನಾನಂತೂ ಫೈವ್ ಫಾರ್ಟಿ ಫೈವ್ ಇಲ್ಲ ಫೈವ್ ತರ್ಟಿಗೆ ಎದ್ದರೆ ಕೂಲಾಗಿ ಮಾಡ್ಕೊಂಡು ಹೋಗ್ಬೋದು ಬ್ಲಾಗ್ನ. ಅದೇ ಫೈವ್ ಫಾರ್ಟಿ ಫೈವ್ ಸಿಕ್ಸ್ಗೆ ಎದ್ಬಿಟ್ರೆ ಆ ಟೆನ್ಷನಲ್ಲಿ ವೀಡಿಯೋ ಮಾಡೋದು ಒಂದೊಂದು ಟೈಮ್ ಮಿಸ್ಸೇ ಮಾಡಿಬಿಡ್ತೀನಿ ಕೆಲವೊಂದು ಆ ಕ್ಲಿಪ್ಸ್ನ. ಅದಕ್ಕೋಸ್ಕರ ನಿಧಾನಕ್ಕೆ ಮಾಡ್ಕೋಬೇಕಂತಲೇ ಬೇಗ ಎದ್ದೇಳ್ತೀನಿ. ಮತ್ತು ಇನ್ನು ಇವತ್ತು ಬಿಸಿನೀರು ಕುಡಿದು ಎಲ್ಲ ಆದಮೇಲೆ ಇನ್ನು ಫ್ರಿಜ್ಜಲ್ಲಿ ಏನೇನು ಬೇಕೋ ಇದನ್ನೆಲ್ಲ ಐಟಮ್ಸ್ನೆಲ್ಲ ತೆಗೆದು ಹೊರಗೆ ಇಟ್ಕೊಂಡೆ. ಇವತ್ತು ಬ್ರೇಕ್ಫಾಸ್ಟ್ಗೆ ಬಂದು ಟೊಮೊಟೊ ಬಾತ್ ಮಾಡೋಣ ಅಂತ ಟೊಮೊಟೊ ಎಲ್ಲ ನೀರಲ್ಲಿ ಹಾಕ್ತಾ ಇದ್ದೀನಿ. ನಮಗೆ ಫ್ರಿಡ್ಜ್ ಒಂಥರ ಸ್ಟೋರ್ ರೂಮ್ ಇದ್ದಂಗೆ ಅಲ್ವಾ, ಏನಂತೀರಾ? ಫ್ರಿಡ್ಜ್ ಒಂದೊಂದು ಟೈಮು ಯೋಚನೆ ಮಾಡ್ತಾ ಇದ್ರೆ ಅನ್ಸುತ್ತೆ, ವಿತೌಟ್ ಫ್ರಿಡ್ಜ್ ಹೆಂಗಪ್ಪ ಬದುಕೋದು ಅಂತ. ನಿಜ ಅಲ್ವಾ ಫ್ರೆಂಡ್ಸ್? ಅಂದೇ ಅನ್ಸುತ್ತೆ ಅಲ್ವಾ? ಫ್ರಿಡ್ಜ್ ಇಲ್ಲ ಅಂದರೆ ಭಾಳ ಕಷ್ಟ. ಈಗ ವಿಲೇಜ್ ಸೈಡು ಸಮೇತ ಪ್ರತಿಯೊಬ್ಬರು ಮನೇಲಿ ಫ್ರಿಡ್ಜು ಕಂಪಲ್ಸರಿ ಇದ್ದೇ ಇರುತ್ತೆ. ಏನಿಲ್ಲ ಅಂತಂದ್ರೂ ಫ್ರಿಡ್ಜ್ ಕಂಪಲ್ಸರಿ ಇರುತ್ತೆ, ಅಷ್ಟು ಯೂಸೇಜ್ ಇದೆ. ಆ್ಯಂಡ್ ಇವಾಗಿನ ನನಗೆ ಬೆಳಗ್ಗೆನೆ ಈ ವೆದರ್ಗಂತೂ ಟೀ ಕಾಫಿ ಏನಾದರೂ ಕುಡಿಬೇಕು, ಅದಕ್ಕೆ ಟೀ ಪ್ರಿಪೇರ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇನ್ನೊಂದು ಕಡೆ ಟೊಮೊಟೊ ಬಾತ್ಗೆಲ್ಲ ಏನೇನು ಬೇಕೋ ತರಕಾರಿನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಬಾತ್ ಅಂತೂ ನಾನು ಹೇಗೆ ಮಾಡ್ತೀನಿ ಅಂದರೆ ತುಂಬ ಸಿಂಪಲಾಗೆ ಪ್ರಿಪೇರ್ ಮಾಡ್ತೀನಿ. ತುಂಬ ಮಸಾಲೆ ಎಲ್ಲ ಏನೂ ಹಾಕೋದೇ ಇಲ್ಲ. ಟೊಮೊಟೊ ಗೊಜ್ಜು ನಾವು ಹೇಗೆ ಮಾಡ್ತೀವೋ ಅದೇ ಥರನೇ ಪ್ರಿಪೇರ್ ಮಾಡ್ಕೊತೀನಿ. ಫಸ್ಟು ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಆನಿಯನ್ಸ್ ಎಲ್ಲ ಕಟ್ ಮಾಡಿಕೊಂಡು ಆನಿಯನ್ಸ್ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದು ಕೂಡ ಫ್ರೈ ಆದಮೇಲೆ ಇಲ್ಲಿ ನಾನು ಟೊಮೊಟೊನ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಟೊಮೊಟೊ ಕ್ವಾಂಟಿಟಿ ಜಾಸ್ತಿ ಇದ್ದರೆ ಟೊಮೊಟೊ ಬಾತ್ ಸಖತ್ತಾಗಿರುತ್ತೆ. ಮನೇಲಿ ಹಸೆ ಬಟಾಣಿ ಇತ್ತು, ಅದನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಹಸೆ ಬಟಾಣಿ ಸೀಸನ್ ಅಲ್ವಾ, ಹಾಗೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೋಬೇಕು. ಆಮೇಲೆ ಸ್ವಲ್ಪ ಅರಿಶಿನ ಪುಡಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಒನ್ ಟೀ ಸ್ಪೂನಷ್ಟು ಚಿಲ್ಲಿ ಪೌಡರು, ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪೌಡರು ಮನೇಲಿ ಮಾಡಿರೋದು, ಒನ್ ಟೀ ಸ್ಪೂನಷ್ಟು ಇದು ಬಿರಿಯಾನಿ ಮಸಾಲ ಇರುತ್ತಲ್ಲ, ಆಚಿ ಬಿರಿಯಾನಿ ಮಸಾಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಷ್ಟೇ ಮಸಾಲೆ ಎಲ್ಲ, ಕೊಬ್ಬರಿ ಅದೆಲ್ಲ ಏನೂ ಹಾಕ್ಕೊಂಡಿಲ್ಲ. ಇವಾಗ ಚೆನ್ನಾಗೆ ಪ್ರಿಪೇರ್ ಮಾಡ್ಕೋಬೇಕು, ಅದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು ಮಸಾಲೆ ಎಲ್ಲ ಕೂಡ. ಇಲ್ಲಿ ಮೊಸರು ಬಜ್ಜಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಕ್ಯಾರೆಟ್ ತುರಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆನಿಯನ್ಸ್ ಎಲ್ಲ ಕಟ್ ಮಾಡಿಕೊಂಡು ಮೊಸರೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮೊಸರು ಬಜ್ಜಿ ಅಂತೂ ರೆಡಿ ಆಯಿತು. ಟೊಮೊಟೊ ಬಾತ್ಗೆ ಚಟ್ನಿ ಕೂಡ ಚೆನ್ನಾಗಿರುತ್ತೆ. ನಮ್ಮ ಮನೇಲಂತೂ ನಾವು ಯೂಶ್ವಲಿ ಮಾಡೋದೇ ಮೊಸರು ಬಜ್ಜಿ. ತರಕಾರಿಗಳು ನಾವು ಏನು ಕಟ್ ಮಾಡಿದ್ರು ಕೂಡ ಎಲ್ಲ ಒಂದು ಕಡೆಗೆ ಹಾಕೊಂಡ್ರೆ ಆಮೇಲೆ ಈ ಥರ ಕವರ್ಗೆಲ್ಲ ತುಂಬಿಸ್ಬಿಟ್ಟು ನಾವು ಡಸ್ಟ್ಬಿನ್ಗೆ ಹಾಕೋಬೋದು. ಅದೆಲ್ಲ ಕೆಳಗೆ ಬಿದ್ದಿದ್ರೆ ಎಲ್ಲ ಕಸ ಕಸ ಆಗ್ಬಿಡುತ್ತೆ ಮನೇಲಿ. ಇನ್ನು ಪೈನಾಪಲ್ ತಂದಿದ್ದೆ ಸಂಡೇ, ಆ ಪೈನಾಪಲ್ನ ಕಟ್ ಮಾಡ್ತಾ ಇದ್ದೀನಿ. ಬಟ್ ದೊಡ್ಡದು ಪೈನಾಪಲ್ ಚೆನ್ನಾಗೇ ಇತ್ತು, ಒಳಗಡೆ ಸೆಂಟರಲ್ಲಿ ಸ್ವಲ್ಪ ಡ್ಯಾಮೇಜ್ ಆಗಿಬಿಟ್ಟಿದೆ. ಇನ್ನು ಅದಕ್ಕೋಸ್ಕರ ಎಲ್ಲ ಕಟ್ ಮಾಡಿಬಿಟ್ಟು ಆ ಡ್ಯಾಮೇಜ್ ಆಗಿರೋದೆಲ್ಲ ತೆಗ್ದಾಕ್ಬಿಟ್ಟು ಇನ್ನು ಚೆನ್ನಾಗಿರೋದು ಮಾತ್ರ ಸ್ವಲ್ಪ ತಗೊಂಡ್ವಿ. ಈ ಕಸದವರು, ಕಸದ ಗಾಡಿ ಅವರು ಒಣ ಕಸ ಹಸೆ ಕಸ ಎಲ್ಲ ಸಪ್ರೇಟ್ ಮಾಡಿ ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ ನಾನಂತೂ ಈ ಥರ ಕವರ್ಗಳೆಲ್ಲ ಎತ್ತಿಟ್ಟಿರ್ತೀನಿ. ಆ ಕವರ್ಗೆಲ್ಲ ಹಸೆ ಕಸನೆಲ್ಲ ಹಾಕ್ಬಿಟ್ಟು ತರಕಾರಿ ಕಟ್ ಮಾಡಿರೋದೆಲ್ಲ ಅದೆಲ್ಲ ಒಂದು ಡಸ್ಟ್ಬಿನ್ಗೆ, ಆ ಒಣಗಿರೋ ಕಸ ಎಲ್ಲ ಒಂದು ಡಸ್ಟ್ಬಿನ್ಗೆ ಹಾಕಿರ್ತೀನಿ, ತಗೊಂಡು ಹೋಗ್ತಾರೆ. ಆಮೇಲೆ ನಮ್ಮ ಹಸ್ಬೆಂಡು ಊರಿಂದ ಬೆಲ್ದಂಡು ತಂದಿದ್ರು, ಅದೇ ವುಡನ್ ಆಪಲ್ ಅಂತ ಹೇಳ್ತೀವಲ್ಲ ಅದು. ಇಲ್ಲೆಲ್ಲ ನಮಗೆ ಬ್ಯಾಂಗ್ಳೂರಲ್ಲಿ ಫಿಫ್ಟೀನ್ ರುಪೀಸು ಟ್ವೆಂಟಿ ರುಪೀಸು ಸ್ವಲ್ಪ ದೊಡ್ಡ ದೊಡ್ಡ ಸೈಜಲ್ಲಿರೋ ಸಿಗುತ್ತೆ. ಇಲ್ಲಿ ಊರಿಂದ ತೊಗೊಂಬಂದಿದ್ರು ಹಸ್ಬೆಂಡು, ಅದನ್ನೆಲ್ಲ ಕುಟ್ಟಿಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ರಾತ್ರಿನೇ ಎಲ್ಲ ಕುಟ್ಟುಬಿಟ್ಟು ಇಟ್ಟಿದ್ದೆ ನಾನು. ಫಸ್ಟು ವುಡನ್ ಆಪಲ್ನ ಈ ಥರ ಒಡ್ಕೊಂಬಿಟ್ಟು ಅದರಲ್ಲಿರೋದನ್ನೆಲ್ಲ ತಗೊಂಡು ಬಾಣಲಿಗೆಲ್ಲ ಹಾಕ್ಕೋಬೇಕು. ನಮಗೆ ರು ನಮ್ಮ ಟೇಸ್ಟಿಗೆ ತಕ್ಕಷ್ಟು ಬೆಲ್ಲನ ಆ್ಯಡ್ ಮಾಡ್ಕೋಬೇಕು, ಸ್ವಲ್ಪ ಜೀರಿಗೆ, ಇನ್ನು ಸ್ವಲ್ಪ ಜನ ಶುಂಠಿ ಕೂಡ ಹಾಕೊತಾರೆ. ನಾನಂತೂ ಒಂದು ಸ್ವಲ್ಪ ಜೀರಿಗೆ, ಬೆಲ್ಲ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಹಾಕೊಂಡ್ಬಿಟ್ಟು ಚೆನ್ನಾಗಿ ಕುಟ್ಟಬೇಕು ನಾವು. ಚೆನ್ನಾಗಿ ಕುಟ್ಟಿದಾಗ ಅದು ಒಂಥರ ಕನ್ಸಿಸ್ಟೆನ್ಸಿ ಕೂಡ ಸ್ವಲ್ಪ ಲೂಸ್ ಆಗಿಬಿಡುತ್ತೆ, ಲೈಕ್ ಬೆಲ್ಲ ಹಾಕಿರ್ತೀವಲ್ಲ ಆ ಥರ ಆಗುತ್ತೆ. ಸಖತ್ತಾಗಿರುತ್ತೆ ತಿನ್ನೋಕ್ಕಂತೂ ಟೇಸ್ಟು. ನಮ್ಮ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ರಾತ್ರಿನೇ ಕುಟ್ಬಿಟ್ಟು ಮತ್ತೆ ಅದರಲ್ಲೇ ಫಿಲ್ ಮಾಡಿ ನಾವು ಬೆಳಗ್ಗೆ ಆಳೊಟ್ಟೆಗೆ ತಿಂತೀವಿ. ನಾವು ಇನ್ಸ್ಟಂಟಾಗಿ ಬೇಕಿದ್ರೆ ಕುಟ್ಟಿದ ತಕ್ಷಣನೂ ತಿನ್ಕೋಬೋದು. ನೋಡಿ ಈ ಥರ ಆಗಿದೆ, ಎಷ್ಟು ಸಖತ್ತಾಗಿರುತ್ತೆ ಟೇಸ್ಟ್ ಅಂತೂ. ನಾವು ಬೆಳಗ್ಗೆ ಹಾಳೊಟ್ಟೆಗೆ ತಿನ್ನೋದ್ರಿಂದ ನಮಗೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ನಾವಂತೂ ಹಾಗೆ ಮಾಡ್ತೀವಿ. ಬಟ್ ನಮ್ಮ ಮಕ್ಕಳಂತೂ ಕುಟ್ಬೇಕಾದ್ರೇ ಕೇಳ್ತಾನೆ ಇರ್ತಾರೆ, ಕೊಡಮ್ಮ ಕೊಡಮ್ಮ ಅಂತ. ಇವತ್ತು ಆ ಡಿಸ್ಟರ್ಬೆನ್ಸ್ ಇಲ್ಲ, ಮಕ್ಕಳು ಮಲ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ನಾನಂತೂ ಆರಾಮಾಗೆ ಕುತ್ಕೊಂಡು ಕುಟ್ಬಿಟ್ಟು ಫಿಲ್ ಮಾಡಿ ಇಡ್ತಾ ಇದ್ದೀನಿ. ಇಲ್ಲ ಅಂದರೆ ಫುಲ್ಲು ಡಿಸ್ಟರ್ಬೆನ್ಸ್ ನಮ್ಮ ಮಕ್ಳದು. ಟೊಮೊಟೊ ಬಾತ್ ಅಂತೂ ರೆಡಿ ಆಯಿತು. ಎಮ್ಮಿ ಎಮ್ಮಿ ಟೊಮೊಟೊ ಬಾತ್ ಸಖತ್ತಾಗಿತ್ತು ಟೇಸ್ಟ್ ಅಂತೂ. ತುಂಬ ಮಸಾಲೆ ಎಲ್ಲ ಹಾಕ್ದಂಗೆ ಈ ಥರ ಸಿಂಪಲಾಗಿ ಮಾಡ್ಕೊಳ್ಳಿ. ನಾವು ಹಾಗೆ ಬೇಕಿದ್ದರೂ ಪ್ಲೈನಾಗೆ ತಿನ್ಕೋಬೋದು, ಸಖತ್ತಾಗಿರುತ್ತೆ. ಏನು ಕಾಂಬಿನೇಷನ್ ಬೇಕೇ ಆಗಿಲ್ಲ. ನಾನಂತೂ ಇವತ್ತು ಮೊಸರು ಬಜ್ಜಿ ಕೂಡ ಹಾಕ್ಕೊಂಡಿಲ್ಲ, ಹಂಗೆ ತಿಂದಿದ್ದೀನಿ. ನಮ್ಮ ಚಿಕ್ಕೋಳಿಗೆ ಇವಾಗ ಬಾಕ್ಸ್ನ ರೆಡಿ ಮಾಡ್ತಾ ಇದ್ದೀನಿ. ಅವಳಂತೂ ಸೆವೆನ್ ತರ್ಟಿ ಸೆವೆನ್ ಫಾರ್ಟಿ ಫೈವ್ಗೆ ಹೋಗ್ತಾಳೆ, ಅದಕ್ಕೋಸ್ಕರ ಅವಳಿಗೆ ಫಸ್ಟು ರೆಡಿ ಮಾಡಬೇಕು. ಇನ್ನು ಒಂದು ಬಾಕ್ಸಲ್ಲಿ ಟೊಮೊಟೊ ಬಾತು, ಒಂದು ಬಾಕ್ಸಲ್ಲಿ ಪೈನಾಪಲ್ಲು ಆ್ಯಂಡ್ ಇನ್ನೊಂದು ಬಾಕ್ಸಲ್ಲಿ ಮೊಸರು ಬಜ್ಜಿನ ಹಾಕಿ ಕಳಿಸ್ತಾ ಇದ್ದೀನಿ. ಮೊಸರು ಬಜ್ಜಿ ಇಲ್ಲ ಅಂದರೆ ನಮ್ಮ ಮನೇಲಿ ನಮ್ಮ ಮಕ್ಕಳು ನಮ್ಮ ಹಸ್ಬೆಂಡ್ ಮೂರು ಜನ ತಿನ್ನೋದೇ ಇಲ್ಲ. ಅವ್ರು ಮೂರು ಜನಕ್ಕಂತೂ ಕಂಪಲ್ಸರಿ ಇರಲೇಬೇಕು. ಆ್ಯಂಡ್ ಇವಾಗ ಬಾಕ್ಸ್ ಅಂತೂ ರೆಡಿ ಆಯಿತು. ನಮ್ಮ ಚಿಕ್ಕೋಳು ಕೂಡ ರೆಡಿ ಆಗಿದ್ದಾಳೆ, ನೀರು ಕೊಟ್ಟಿದ್ದೀನಿ, ಕುಡಿತಾ ಇದ್ದಾಳೆ. ಆಮೇಲೆ ಬೆಲ್ದಣ್ಣು ತಿಂದು ಜ್ಯೂಸ್ ಕುಡಿದು ಹೋದ್ಲು. ಇವತ್ತು ಬ್ರೇಕ್ಫಾಸ್ಟೇ ಮಾಡಿಲ್ಲ, ಬ್ರೇಕ್ಫಾಸ್ಟ್ ಅಲ್ಲೇ ತಿನ್ಕೊತೀನಿ ಅಂತ ಹೇಳಿದ್ಲು.
ಬಟ್ ಅವಳು ಒಂದು ಫೋರ್ ಫೈವ್ ಡೇಸಿಂದ ಇಡ್ಲಿ ಕೇಳ್ತಾ ಇದ್ಲು, ಇಡ್ಲಿ ಮಾಡು ಅಂತ. ಇಡ್ಲಿ ಅದು ಹೆಂಗೆ ಇನ್ಸ್ಟ್ಯಾಂಟಾಗಿ ಮಾಡೋಕ್ಕಾಗುತ್ತೆ ಹೇಳಿ? ಅಂದರೆ ಇಡ್ಲಿ ಬ್ಯಾಟರ್ ಇರಬೇಕಲ್ವ. ಸೊ ನಾವೆಲ್ಲ ಇನ್ಸ್ಟ್ಯಾಂಟ್ ಇಡ್ಲಿ ಎಲ್ಲ ಏನು ಪ್ರಿಪೇರ್ ಮಾಡೋಕೆ ಹೋಗೋದಿಲ್ಲ, ಅದು ಒಂದೊಂದು ಟೈಮ್ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ಇನ್ನು ಮಾಡಿಕೊಡ್ತೀನಿ ಅಂತ ಹೇಳಿಬಿಟ್ಟು ಹೇಳಿದ್ದಕ್ಕೆ ಅವಳು ಬೇಡ ನನಗೆ ಊಟ ಅಂತ ಹೇಳಿ ತಿಂದೇ ಇಲ್ಲ. ಇನ್ನು ಬೇಗ ಜ್ಯೂಸ್ ಮಾಡಿದ್ವಿ, ಜ್ಯೂಸ್ ಕುಡ್ಕೊಂಡು ಹೋದ್ಲು, ಬೆಲ್ದಣ್ಣು ತಿನ್ಕೊಂಡು ಹೋದ್ಲು. ಇವಾಗ ನಾವು ಅವಳನ್ನಂತೂ ಡ್ರಾಪ್ ಮಾಡಿಬಿಟ್ಟು ಬಂದ್ವಿ. ಇವಾಗ ನಾವು ಮೂರು ಜನ, ಸಾರಿ ನಾವಿಬ್ಬರು ರೆಡಿ ಆಗ್ತಾ ಇದ್ದೀವಿ, ನಾನು ಗಮ್ಯ ಇಬ್ಬರೂ. ನಮ್ಮ ಬಾಕ್ಸ್ ಎಲ್ಲ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿದಾಯಿತು. ಅವಳಿಗೆ ಫಸ್ಟು ಚಿಕ್ಕವಳಿಗೆ ರೆಡಿ ಮಾಡಿ ಕಳಿಸ್ಬೇಕು, ಮತ್ತು ದೊಡ್ಡೋಳಿಗೆ ರೆಡಿ ಮಾಡಬೇಕು, ನಾನು ರೆಡಿ ಆಗಬೇಕು, ಮತ್ತು ನಮ್ಮ ಹಸ್ಬೆಂಡ್ಗೆಲ್ಲನೂ ರೆಡಿ ಮಾಡಿಟ್ಟು ಹೋಗಬೇಕು. ಹಾಗಿರುತ್ತೆ ಬೆಳಗ್ಗೆ time tension. Four members ready ಆಗಬೇಕು, ರೆಡಿ ಮಾಡಿಸ್ಬೇಕು ಅಂದರೆ ರಿಯಲಿ ನನ್ನ ಟೆನ್ಷನೇ ಪೀಕ್ಸ್ಗೆ ಹೋಗಿರುತ್ತೆ ಫ್ರೆಂಡ್ಸ್. ಏನು ಮಾಡೋದು, ಈ ಟೆನ್ಷನಲ್ಲಿ ನಾವು ಬೆಳಗ್ಗೆ ಬೇಗ ಎದ್ರೇ ಎಲ್ಲ ಆಗುತ್ತೆ. ಈವನ್ ಒಂದೊಂದು ಟೈಮ್ ಅಂತೂ ನಮ್ಮ ಮಕ್ಕಳು ಸೆವೆನ್ ಓ ಕ್ಲಾಕ್ ಎದ್ದೋಳಷ್ಟರಲ್ಲೇ ನಾನು ಎಲ್ಲರಿಗೂ ಬಾಕ್ಸ್ ಕೂಡ ರೆಡಿ ಮಾಡಿಟ್ಟಿರ್ತೀನಿ. ಸೊ ಆ ಥರ ಮಾಡ್ಕೊತೀನಿ. ಜ್ಯೂಸ್ ಕುಡ್ದಿರ್ಲಿಲ್ಲ, because ಬೆಳಗ್ಗೆ ಟೀ ಕುಡ್ದಿದ್ನಲ್ಲ, ಅದಕ್ಕೋಸ್ಕರ ಇವಾಗ ಜ್ಯೂಸ್ ಕುಡಿತಾ ಇದ್ದೀನಿ. ಜ್ಯೂಸ್ ಕುಡಿದು ಸ್ವಲ್ಪ ಗ್ಯಾಪ್ ಕೊಟ್ಟು ಆಮೇಲೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗ್ತೀನಿ. ಇನ್ನು ಇವಾಗ ರೆಡಿ ಆಗ್ತಾ ಇದ್ದೀನಿ, ಇನ್ನು ಪೂಜೆ ಮಾಡಬೇಕು. ಇಲ್ಲಂತೂ ನಾನಂತೂ ಫಾಸ್ಟ್ ಫಾಸ್ಟಾಗಿ ಕೂಮ್ ಮಾಡ್ಕೊತಾ ಇದ್ದೀನಿ. ಹೇರ್ ಸ್ಟೈಲ್ ಅಂತೂ ನಂದು ಯಾವಾಗಲೂ ಒಂದೇ ಇರುತ್ತೆ. ಜಸ್ಟ್ ಫಿಶ್ ಕ್ಲಿಪ್ ತೊಗೊಂಡು ಮುಂದೆ ಸ್ವಲ್ಪ ಲೈಟಾಗೆ ಬಾಚ್ಕೊಂಡ್ಬಿಟ್ಟು ಒಂದು ಕ್ಲಿಪ್ ಹಾಕೊಂಡ್ಬಿಟ್ರೆ ಮುಗಿದೋಯ್ತು. ಆಲ್ಮೋಸ್ಟ್ ಯಾವಾಗಲೂ ನಂದು ಇದೇ ಹೇರ್ ಸ್ಟೈಲೇ ಇರುತ್ತೆ. ಏನಾದರೂ ಸ್ಕೂಲಲ್ಲಿ ಸೆಲೆಬ್ರೇಷನ್ ಬಂದಾಗ ಕೂಡ ಇದೇ ಇರುತ್ತೆ. ಯಾಕಂದರೆ ಟೈಮೇ ಆಗೋದಿಲ್ಲ ಫ್ರೆಂಡ್ಸ್. ಎಷ್ಟು ಬೇರೆ ಏನಾದರೂ ಚೇಂಜ್ ಮಾಡ್ಕೊಳ್ಳೋಣ ಅಂದರೂ ಆ ಟೈಮೇ ಆಗೋದಿಲ್ಲ. ಮತ್ತು ಬೇರೆ ಬೇರೆ ಹೇರ್ ಸ್ಟೈಲ್ಸ್ ಎಲ್ಲ ನಾವು ಚೇಂಜ್ ಮಾಡೋಕ್ಕೆ ಹೋದರೆ ಅದು ಇನ್ ಕೇಸ್ ಚೆನ್ನಾಗಿ ಕಾಣಿಲ್ಲ ಅಂದರೆ ಮತ್ತೆ ಮತ್ತೆ ಬಿಚ್ಚಬೇಕು. ಸೊ ಅದಕ್ಕೋಸ್ಕರ ನಾನಂತೂ ಟ್ರೈ ಮಾಡೋಕ್ಕೆ ಹೋಗೋದಿಲ್ಲ.
ನೋಡಿ, ನಾನು ಯೂಸ್ ಮಾಡೋದು Derma product sunscreen S P F fifty. ಇದು ಸ್ವಲ್ಪ ತಗೊಂಡ್ರೆ ಸಾಕು. ಅಷ್ಟೇ. ಡೈರೆಕ್ಟು ಒಂದೇ ಸನ್ಸ್ಕ್ರೀನ್ ಲೋಷನ್ ಅಪ್ಲೈ ಮಾಡ್ಕೊಂಬಿಡೋದು. Normal powder, baby powder. Lipstick.
ನೋಡಿ, ಇದೇ ನಮ್ಮ ಸಿಂಪಲ್ ಮೇಕಪ್ ಅಷ್ಟೇ.
ಮೇಕಪ್ಪು ಅಷ್ಟೇ ಫ್ರೆಂಡ್ಸ್, ಒಂದೇ ಥರ ಮೇಕಪ್ ಇರುತ್ತೆ. ಯಾವಾಗೋ ಮ್ಯಾರೇಜಸ್ ಟೈಮಲ್ಲಿ ಸ್ವಲ್ಪ ಫೌಂಡೇಶನ್ ಅದೆಲ್ಲ ಅಪ್ಲೈ ಮಾಡ್ಕೊಳ್ಳೋದು, ಇಲ್ಲ ಅಂತಂದರೆ ನಾರ್ಮಲ್ ಇದೇ ಥರ ಮೇಕಪ್ ಇರುತ್ತೆ ನಂದು. ಆಮೇಲೆ ನಾನಂತೂ ರೆಡಿ ಆಗಿಬಿಟ್ಟು ಇನ್ನು ದೀಪನ ಹಚ್ಬಿಟ್ಟು ಪೂಜೆನ ಮಾಡ್ತಾ ಇದ್ದೀನಿ. ಪೂಜೆ ಮಾಡ್ಕೊಂಡಾದ್ಮೇಲೆ ಇನ್ನು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೊರಡ್ಬೇಕಷ್ಟೇ.
ಪೂಜೆ ಎಲ್ಲ ಆಗೋಯ್ತು, ಈಗ ಬ್ರೇಕ್ಫಾಸ್ಟ್ ಮಾಡೋದು ಹೋಗೋದಷ್ಟೇ. ಇನ್ನೊಂದು ಟೆನ್ ಮಿನಿಟ್ಸ್ ಇದೆ ಫ್ರೆಂಡ್ಸ್, ಟೆನ್ ಮಿನಿಟ್ಸಲ್ಲೇ ತಿಂದ್ಬಿಟ್ಟು ಹೋಗ್ಬಿಡೋದು. Okay, bye.
Time ಇಲ್ಲ ಅಂತ ಹೇಳ್ಬಿಟ್ಟು ಫಾಸ್ಟಾಗಿ ನಾನೇನು ಬ್ರೇಕ್ಫಾಸ್ಟ್ ಮಾಡ್ತಾ ಇಲ್ಲ. ಫಾಸ್ಟಾಗಿ ತಿನ್ನೋದು ಬ್ರೇಕ್ಫಾಸ್ಟು ಅಷ್ಟು ಒಳ್ಳೇದಲ್ಲ, ಅದಕ್ಕೋಸ್ಕರ. ಸ್ಕೂಲ್ ಟೈಮ್ ಆಯಿತು, ಇನ್ನು ಸ್ಕೂಲ್ಗೆ ಹೋಗಬೇಕು. ಓಕೆ, ಬಾಯ್. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ.